ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಚಿಂಚೋಳಿ ತಾಲೂಕಿನ ಗಡಿ ಗ್ರಾಮವಾದ ಮಿರಿಯಣ ಗ್ರಾಮದ ವ್ಯಾಪ್ತಿಯ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಕಲಬುರಗಿ ಜಿಲ್ಲಾ ಅಧಿಕಾರಿಗಳಾದ ಬಿ ಫೌಜಿಯಾ ತರ್ನುಮ್ ಅವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ರಾದೇಶಿಕ ಕಚೇರಿ ಕಲಬುರಗಿ ಪರಿಸರ ಸಾರ್ವಜನಿಕ ಅಲಿಕೆ ಸಭೆ ಜರುಗಿತು. ಯೋಜನೆದಾರರು ಶ್ರೀ ಅಬ್ದುಲ್ ರವೂಫ್ ಸನ್ನಫ್ ಅಬ್ದುಲ್ ನಜಸಬ್. ಪ್ರಸ್ತಾವಿತ ಯೋಜನೆ ಶ್ರೀ ಅಬ್ದುಲ್ ರವೂಫ್ ತಂದೆ ಅಬ್ದುಲ್ ನಜಸಬ್ ಅವರ ಸರ್ವೆ ನಂಬರ್ 106, ಒಟ್ಟು 437 ಎಕರೆ ಪ್ರದೇಶದಲ್ಲಿ ಪ್ರತಿ ವರ್ಷಕ್ಕೆ 2,61,772 ಸ್ಕ್ವೇರ್ ಮೀಟರ್ ಉತ್ಪಾದನಾ ಸಾಮರ್ಥ್ಯದ ಶಾಬತ್ ಕಲ್ಲು ತೆಗೆಯಲು ಸ್ಥಾಪನೆಯ ಪ್ರಸ್ತಾವನೆ. ಪರಿಸರ ಸಾರ್ವಜನಿಕ ಪ್ರಸ್ತಾವನೆ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಮಾತನಾಡಿ, ಮೈನಿಂಗ್ ಪರ್ಮಿಷನ್ ನೀಡುವಂತೆ ಕೆಲವರು ಹೇಳಿದ್ದಾರೆ,ಆದರೆ ಕೆಲವರು ಮೈನಿಂಗ್ ಪರ್ಮಿಷನ್ ಒಳಗಡೆ ಇರುವ ಕಂಡೀಷನ್ಗಳನ್ನು ಕಡಿಮೆ ಮಾಡಿ ಎಂದು ಕೆಲವರು ಹೇಳಿದ್ರಿ. ಆದರೆ ನಾವು ನಮ್ಮ ಕೈಲಿ ಕಾರ್ಮಿಕರ ಸಮಸ್ಯೆ ಕೂಡ ಹೇಳಿದ್ದಾರೆ. ಈ ಎಲ್ಲ ಸಮಸ್ಯೆಗಳ ಬಗ್ಗೆ ನಾವು ರಾಜ್ಯ ಸರ್ಕಾರ ಗಮನಕ್ಕೆ ತರುತ್ತೇನೆ ಎಂದು ಹೇಳಿದರು. ಸಭೆಯಲ್ಲಿ ಸೇಡಂನ ಆಯುಕ್ತರಾದ ಪ್ರಭುರೆಡ್ಡಿ ಚಿಂಚೋಳಿ, ತಹಶೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಮತ್ತು ಕಲಬುರಗಿ ಜಿಲ್ಲೆಯ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಅನೇಕ ಮಿರಿಯಾಣ ಗ್ರಾಮದ ವ್ಯಾಪ್ತಿಯ ವಿವಿಧ ಗ್ರಾಮಸ್ಥರು ಸಭೆಯಲ್ಲಿ ಭಾಗಿಯಾಗಿದ್ದರು. ವರದಿಗಾರರು ನಾಗರಾಜ್ ಪಾಟೀಲ್, ಚಿಂಚೋಳಿ.
ಅರ್ಜಿ ಹಾಕಿರುತ್ತಾರೆ. ಮತ್ತು ಈ ಪ್ರಸ್ತಾಪಿತ ಯೋಜನೆ ಪಬ್ಲಿಕ್ ಹಿಯರಿಂಗ್ ಯಾಕೆ ಬಂತಂದ್ರೆ, 500 ಮೀಟರ್ ತ್ರಿಜ್ಯದಲ್ಲಿ 17 ಎಕರೆ 12 ಗುಂಟೆ, ಅಂದ್ರೆ 5 ಹೆಕ್ಟರ್ಗಿಂತ ಹೆಚ್ಚಿರೋದ್ರಿಂದ ಮಾನ್ಯ NGT ಅವರ ಸೆಪ್ಟೆಂಬರ್ 13, 2018 ಮತ್ತು 2018ರ ಡಿಸೆಂಬರ್ 11ರ ಆದೇಶದಿಂದ ಇದನ್ನು B1 ವಿಭಾಗ ಒಂದು ಕನ್ಸಿಡರ್ ಮಾಡಿ ಈ ಸಭೆಯನ್ನು ಆಯೋಜಿಸಲಾಗಿದೆ. ಮತ್ತು ಈ ಯೋಜನೆ ಪ್ರಸ್ತಾಪವನ್ನು 21-10-2023ರಂದು 302ರ SC/SC ಸಭೆಯಲ್ಲಿ ಟರ್ಮ್ಸ್ ಆಫ್ ರೆಫರೆನ್ಸನ್ನು ಇವರು ತಗೊಂಡಿದ್ದಾರೆ. ಇದು ಕ್ಲಸ್ಟರ್ನ ಪ್ರಮಾಣ ಪತ್ರ ಇಲ್ಲಿ ಕೊಟ್ಟಿದ್ದೀವಿ. 17 ಎಕರೆ 12 ಗುಂಟೆ ಯಾವ್ದಾವ್ದಾಯ್ತು ಈ 5 ಮೀಟರ್ ಬಫರ್ನಲ್ಲಿ ಅಂತ ಒಂದು ಲಿಸ್ಟ್ ಮಾಡಿ ಹಾಕಿದ್ದೀವಿ. ಮೊಹಮ್ಮದ್ ಗೌಸು, ಕಿಷ್ಟಪ್ಪ, ಶ್ರೀಹರಿಗೌಡ, ಅಬ್ದುಲ್ ರೌಫು, ವೆಂಕಟರೆಡ್ಡಿ, ಶ್ರೀನಿವಾಸ ರೆಡ್ಡಿ ಮತ್ತು ಈ ಎಲ್ಲ ಸೈಟ್ 7 ಸೈಟ್ ಸೇರಿ 17 ಎಕರೆ 12 ಗುಂಟೆ ಆಗಿದ್ರಿಂದ ಇದನ್ನ ಪಬ್ಲಿಕ್ ಹಿಯರಿಂಗ್ ಬಂದಿದೆ ಇದು. ಅದೇ ರೀತಿ ಕ್ಲಸ್ಟರ್ನ ನಕ್ಷೆ, ಅವು ಯಾವ್ಯಾವ ಸೈಟ್ ಬರ್ತಾವಂತ ಈ ಕ್ಲಸ್ಟರ್ ಸ್ಕೆಚಲ್ಲಿ ತೋರಿಸಿದ್ದೀವಿ. ಈ ಬಗ್ಗೆ ಹಲೋ, ಇದು ಯೋಜನೆಯ ಪಟ್ಟ, ಇದು ಹೊಸದು B1 ವಿಭಾಗ. ಇದನ್ನು ಗಣಿಗಾರಿಕೆಯನ್ನು ಯಾಂತ್ರಿಕೃತ ಮಾಡುತ್ತಾರೆ. ಉತ್ಪಾದನೆ 31,267.5 ಸ್ಕ್ವೇರ್ ಮೀಟರ್ ಪ್ರತಿ ವರ್ಷಕ್ಕೆ ಗಣಿಗಾರಿಕೆ ಮಾಡಲು ಯೋಜನೆ ಹಾಕೊಂಡಿದ್ದಾರೆ. ಮತ್ತೆ ಗಣಿಗಾರಿಕೆ ಯೋಜನೆ 11/2022ರಂದು ಡಿಪಾರ್ಟ್ಮೆಂಟ್ ಆಫ್ ಮೈನ್ಸ್ ಅಂಡ್ ಜ್ಯುವೆಲ್ಲರಿಯಿಂದ ಕ್ವಾರಿ ಫಂಡ್ನ ಅಪ್ರೂವಲ್ ಮಾಡ್ಕೊಳ್ಳಲಾಯಿತು. ಯೋಜನೆ ಒಟ್ಟು ವೆಚ್ಚ 95 ಲಕ್ಷ. EMP budget ಬಂದ್ಬಿಟ್ಟು 18.19 ಲಕ್ಷ ಬಂಡವಾಳ ವೆಚ್ಚ ಮತ್ತು ವಾರ್ಷಿಕ ವೆಚ್ಚ 5 ಲಕ್ಷವಾಗಿರುತ್ತದೆ. ಕೆಲಸಗಾರರನ್ನು 17 ಜನರನ್ನು ಕೆಲಸಗಾರರನ್ನು ಇಲ್ಲಿ ನಾವು ತಗೊಳ್ತೀವಿ. ಮತ್ತು MOF ಅಧಿಸೂಚನೆಯ ದಿನಾಂಕ 1ನೇ 12/2009ರ ಪ್ರಕಾರ ಈ ವಿಷಯಗಳ ಪ್ರಸ್ತಾಪನೆ ಮಾಡಲಾಗುವುದು. ಯೋಜನೆ ವಿವರಣೆ, ಪರಿಸರದ ವಿವರಣೆ, ಪರಿಸರದ ಮೇಲೆ ಆಗುವ ಪರಿಣಾಮ ಮತ್ತು ಅಂದಾಜು ಮತ್ತು ತಡೆಗಟ್ಟುವ ಕ್ರಮಗಳು, ಪರಿಸರ ಪರಿವೀಕ್ಷಣಾ ಕಾರ್ಯಕ್ರಮ, ಅಧಿಕ ಅಧ್ಯಯನಗಳು, ಯೋಜನೆ ಪ್ರಯೋಜನಗಳು ಮತ್ತು ಪರಿಸರ ನಿರ್ವಹಣಾ ಯೋಜನೆ ಬಗ್ಗೆ ಪ್ರಸ್ತಾಪ ಮಾಡಲಾಗುವುದು. ಸಾರ್ವಜನಿಕ ಸಭೆ ಬಗ್ಗೆ ಪತ್ರಿಕೆಗಳಲ್ಲಿ ಪ್ರಕಟಣೆ ಅಂದ್ರೆ ಕನ್ನಡಪ್ರಭ ಮತ್ತು ಡೆಕ್ಕನ್ ಹೆರಾಲ್ಡ್.
ಧನ್ಯವಾದ ಹೇಳ್ತೀನಿ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಈ ಒಂದು ಸಭೆಯಲ್ಲಿ ಏನ್ ನೀವು ಅಭಿಪ್ರಾಯ ಪಡಿಸಿರ್ತೀರಿ, ಅದು ಪಾಸಿಟಿವ್ ಇರಬಹುದು, ನೆಗೆಟಿವ್ ಇರಬಹುದು. ಬಹಳ ಮಂದಿ ಇಲ್ಲಿ ಕೊಡಿ ಅಂತಾನು ಹೇಳಿದ್ದಾರೆ, ಬಹಳ ಮಂದಿ ಇಲ್ಲಿ ಬೇಡ ಅಂತಾನು ಹೇಳಿದ್ದಾರೆ. ಎರಡನ್ನೂ ನಾವು ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ನಾವು ಸ್ಟೇಟ್ ಸಮಿತಿಯವರಿಗೆ ನಾವು ಕಲಿಸ್ತೀವಿ. ಇಲ್ಲಿ ಯಾವುದು ರೀತಿ ಅನುಮತಿ ನೀಡೋದು ನಿರ್ಣಯ ನಮ್ಮ ಹಂತದಲ್ಲಿ ಆಗೋದಿಲ್ಲ. ಸಾರ್ವಜನಿಕರಿಂದ ಏನ್ ಅವ್ರ ಅಭಿಪ್ರಾಯ ಇದೆ ನಾವು ಸಂಗ್ರಹಣೆ ಮಾಡಿ ಕಲಿಸೋದು ಒಂದು ಪ್ರಾಸೆಸ್ ಇರೋದು, ಇದು ಪ್ರೊಸೀಜರ್ ಇರೋದು ಹೀಗೆ. ಬಹಳಷ್ಟು ಮಂದಿ ಫ್ಯೂ ಪಾಯಿಂಟ್ಸ್ ರೇಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಒಂದು, ಬಹಳಷ್ಟು ಮಂದಿ ಹೇಳಿದ್ದಾರೆ ಇದು ಪ್ರಾಸೆಸ್ ಸ್ವಲ್ಪ ಸಿಂಪ್ಲಿಫೈ ಮಾಡಬೇಕು, ಅದು ನಮ್ಮ ಹಂತದಲ್ಲಿ ಇರೋದಿಲ್ಲ. ಈ ಒಂದು ಸಭೆ ಮುಖಾಂತರ ನಾವು ನಮ್ಮ ನಡವಳಿಯಲ್ಲಿ ಹಾಕಿ ಸರ್ಕಾರ ಗಮನಕ್ಕೆ ತರ್ತೀವಿ. ಸಿಂಪ್ಲಿಫಿಕೇಶನ್ ಆಫ್ the process ಬಗ್ಗೆ ಏನ್ ನೀವು ಕೇಳಿದ್ದೀರಾ ಅದು ಒಂದು. ಎರಡನೇದು, ಬಹಳಷ್ಟು ಮಂದಿ ಇಲ್ಲಿ ಕಾರ್ಮಿಕರ ಬಗ್ಗೆ ಅವ್ರ ಕಳ್ಕಳಿಯಿಂದ ಮಾತಾಡಿದ್ದಾರೆ. ಅವ್ರದ್ದು ಕಳ್ಕಳಿ ನಾವು ಸ್ವಾಗತಿಸುತ್ತೇನೆ, ನನ್ಗೇನು ಅದೇ ಕಳ್ಕಳಿ ಇದೆ. ಆ ಕಾರ್ಮಿಕರದು ಸೇಫ್ಟಿ ಆಗ್ಲಿ, ಪ್ರೊಟೆಕ್ಷನ್ ಆಗ್ಲಿ, ಅವ್ರ ಮೆಜರ್ಸ್ ಪ್ರಕಾರನೇ ನಡೆಸಬೇಕು ಅಂತ ಆ ಕಂಡೀಷನ್ ಸಹ ನಾವು ನಡವಳಿಯಲ್ಲಿ ಹಾಕ್ತೀವಿ. ಅದಲ್ಲದೆ ಜಿಲ್ಲಾಧಿಕಾರಿಯಾಗಿ ನಾವು ಇಲ್ಲಿ ನಡೀತಾ ಇರೋದು ಚಿಂಚೋಳಿ ತಾಲೂಕು ಮಾತ್ರ ಇಲ್ಲವೇ, ಇಡೀ ಜಿಲ್ಲೆಯಲ್ಲಿ ನಡೀತಾ ಇರೋದು ಎಲ್ಲ ಕಡೆ ನಮ್ಮ ಡಿಸ್ಟ್ರಿಕ್ಟ್ ಲೇಬರ್ ಆಫೀಸರ್ ಮತ್ತು ಅವ್ರ ತಂಡ ಹೋಗಿ ಪರಿಶೀಲಿಸಿ ಅವ್ರಿಗೆ ಏನ್ ಹೆಲ್ತ್ ಬೆನಿಫಿಟ್ಸ್ ಕೊಡ್ತಾ ಇದ್ದಾರೆ, ಏನ್ ಇನ್ಶೂರೆನ್ಸ್ ಬೆನಿಫಿಟ್ಸ್ ಕೊಡ್ತಾ ಇದ್ದಾರೆ, ಎಂಪ್ಲಾಯಿ ಬೆನಿಫಿಟ್ಸ್ ಏನೇನ್ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ಇನ್ಸ್ಪೆಕ್ಷನ್ ಮಾಡಿಸಿ ವರದಿ ಕೊಡಿ ಅಂತ ಒಂದು ಇವತ್ತು ಮೀಟಿಂಗ್ ಎಲ್ಲ ಆದ ನಂತರ ನಾಳೆನೇ ಆ ಕಾರ್ಯ ಮಾಡಿಸ್ತೀವಿ ಅಂತ ತಮ್ಮೆಲ್ಲರಿಗೆ ಒಂದು ಮಾತು ಕೊಡ್ತೀನಿ. ಅದಲ್ಲದೆ ಬಹಳಷ್ಟು ಮಂದಿ ಇಲ್ಲಿ ವನ್ಯಜೀವಿ ಬಗ್ಗೆ ಹೇಳಿದ್ದಾರೆ ಮತ್ತು ಪ್ರಾಣಿಗಳದು ಬಗ್ಗೆ ಮಾತಾಡಿದ್ದಾರೆ. ಅದ್ರ ಬಗ್ಗೆ ಸಹ ನಾವು DFO ಅವ್ರ ಜೊತೆ ಮಾತನಾಡಿ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅದ್ರ ಬಗ್ಗೆ ನಾವು ಪ್ರಸ್ತಾಪ ಮಾಡ್ತೀವಿ. ತಾವೆಲ್ಲ ಬಹಳಷ್ಟು ಮಂದಿ ಇಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡಿದ್ರಿ, ಎಷ್ಟು ರಾಶಿ ರಾಶಿ ಕಾಣ್ತಾ ಇದೆ ಅಂತ. ಅದ್ರ ಬಗ್ಗೆನೂ ಈಗಾಗಲೇ JD industries ಮತ್ತು DD industries ಜೊತೆ ಮಾತನಾಡಿದ್ದೀನಿ. ಎಷ್ಟು ಮಟ್ಟಿಗೆ ನಾವು ಸಿಮೆಂಟ್ ಕಂಪ್ನಿಗೆ ಕಲಿಸ್ಬೋದು, ಯಾವ ಮಟ್ಟಿಗೆ ಕ್ರಷರ್ಗಳಿಗೆ ಕಲಿಸ್ಬೋದು, ಯಾವ ರೀತಿ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡಬಹುದು ಮತ್ತು ಪರಿಸರಕ್ಕೆ ಯಾವ ರೀತಿ ಹಾನಿ ಆಗ್ಲಾರ್ದು ರೀತಿ ನೋಡ್ಕೊಳ್ಳೋದು ಒಂದು ಪ್ರಯತ್ನ ಡೆಫಿನೆಟ್ಲಿ ನಾವು ಕಡ್ಡಾಯವಾಗಿ ಮಾಡೇ ಮಾಡ್ತೀನಿ ಅಂತ ತಮ್ಮೆಲ್ಲರಿಗೆ ಮಾತು ಕೊಡ್ತೀನಿ. ಆದ್ರೂ ತಾವು ಬಹಳ ಒಂದು ಸುಗಮ ರೀತಿಯಲ್ಲಿ ಈ ಒಂದು ಸಭೆ ನಡ್ಸ್ಕೊಳ್ಳೋಕೆ ಅವಕಾಶ ಕೊಟ್ಟಿರೋರಿಗೆ ಎಲ್ಲರಿಗೆ ಧನ್ಯವಾದ. ಮಿರಿಯಾನ್ ಗ್ರಾಮದಲ್ಲಿ ತಾವೆಲ್ಲ ಬಹಳಷ್ಟು ಮಂದಿ ನನಗೆ ಬರ್ಡೇ ವಿಶಸ್ನು ಹೇಳಿದ್ದೀರಿ, ಒಂದ್ ಮೂಲಕ ತಮ್ಮೆಲ್ಲರಿಗೆ ಧನ್ಯವಾದ. ಆದ್ರೂ ಇವತ್ತಿನ ಏನ್ ಸಭೆ ಇದೆ, ಇರೋದು ಈ ಒಂದ್ ಎರಡು ಕ್ವಾರಿ ಸಂಬಂಧಪಟ್ಟ ಡೆಫಿನೆಟ್ಲಿ ತಮ್ಮ ಎಲ್ಲರದ್ದು ಅಭಿಪ್ರಾಯ ಏನಿದೆ ಸರ್ಕಾರ ಗಮನಕ್ಕೆ ತರೋದು ನಮ್ದು ಜವಾಬ್ದಾರಿ ಇದೆ. ಕಾನೂನು ನಿಮ್ಮ ಮೇಲೆ ಎಷ್ಟಿದೆ ಅಷ್ಟೇ ನನ್ನ ಮೇಲೇನೂ ಅಪ್ಲೈ ಆಗುತ್ತೆ. ಹಾಗಾಗಿ ಕಾನೂನಾತ್ಮಕವಾಗಿ ನಡೆಸ್ಕೋಬೇಕು ಅಂತ ಅವರ ಎಸ್ಪೆಷಲಿ ಎರಡು ಲೀಸ್ ಲೈಸೆನ್ಸ್ ಹೋಲ್ಡರ್ಸ್ ಯಾರು ಅರ್ಜಿ ಹಾಕಿದ್ದಾರೆ ಅವ್ರ ಕಡೆನೂ ನಾವು ಆ ಒಂದು ನಿರ್ದೇಶನವನ್ನು ಹೇಳ್ತಾ ಈ ಒಂದು ಸಭೆಗೆ ಮುಕ್ತಾಯ ಅಂತ ನಾನು.
ಸಭೆಯಲ್ಲಿ ಶಾಂತತೆಯನ್ನು ಕಾಪಾಡಿದ್ದಕ್ಕಾಗಿ ಮಂಡಳಿ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳು.